ಎಸ್ ಎಲ್ ಭೈರಪ್ಪನವರ ಹುಟ್ಟಿದ ಮನೆ. ಅವರ ತಾಯಿ ಹೆಸರಿನಲ್ಲಿ ಗೌರಮ್ಮ ಸ್ಮಾರಕ ಟ್ರಸ್ಟ್ ಅಂತ ಮಾಡಿದ್ದಾರೆ. ಇವತ್ತು ಎಸ್ ಎಲ್ ಭೈರಪ್ಪನವರಿಗೆ ಹುಟ್ಟೂರಲ್ಲಿ ಸನ್ಮಾನ. ಸುಮಾರು 20 ಹಳ್ಳಿಗಳಿಗಾಗುವಷ್ಟು ಕೆರೆಗಳನ್ನು ಸರ್ಕಾರಕ್ಕೆ ಹೇಳಿ ತುಂಬಿಸಿದ್ದಾರೆ ಅನ್ನುವಂಥ ಒಂದು ರೀಸನ್. ಎಸ್ ಎಲ್ ಭೈರಪ್ಪನವರ ಹುಟ್ಟಿದ ಮನೆ ಸಂತೇಶಿವರ. ಗೌರಮ್ಮ ಅವರ ತಾಯಿಯ ಹೆಸರು.
ಪ್ಲೇಟೋನ ಡೈಲಾಗ್ಸು 7 ವಾಲ್ಯೂಮ್ ನಾನು ಒಂದೇ ಸಮ ಕೂತ್ಕೊಂಡು, ಆಮೇಲೆ ಶರತ್ಚಂದ್ರದ್ದು, ಆಮೇಲೆ ಕಾರಂತರದ್ದು, ಆಮೇಲೆ ಕೆಲವು ಇಂಗ್ಲೀಷ್ ನಲ್ಲಿ ಟಾಲ್ಸ್ ಗಂಡು ಮಕ್ಕಳು. ದೊಡ್ಡವನು ಲಂಡನ್ನಲ್ಲಿ ಒಂದು ಬ್ಯಾಂಕ್.
ಹಾಗೆ ಅಂಟಿ ಆನಂದ್ ಅವರು, ಸರ್ ಗೋಪಾಲ ಸ್ವಾಮಿ ಅವ್ರು ತಗೊಂಡ್ರ? ಅಂಟಿ ಆನಂದ್ರವರು ನಮ್ಮೆಲ್ಲ ಪರಿಚಿತರು.
ರಿಗಮ ಜಗದ ನಂದ ತಾರಕ ಅಮರ ತಾರಕ ನಿಚಯ ಕುಮುದಹಿತ ಪರಿಪೂರ್ಣ ನಗ ಸುರ ಸುರ ಭುಜ ಧರಿಪಯ ನಿವಾಸ ಹರಣ ಸುಂದರ ಕರವದನ ಸುಧ ಮಯವಚೋ ವೃಂದ ಗೋವಿಂದ ಸಾನಂದ ಪರ ಜನಾಪ್ತ ಶುಭಕರ ನೇಕ ಜಗದ ನಂದ ತಾರಕ. ಸಪ್ಪ ಮರಿ ಸಪ ಮರಿ ಸಪ ಮಗ ಮಪ ನಿಪಗ ಮಪ ಮರಿ ಪಮರಿ ನಿಪ ಮರಿ ಸನಿ ಪಮರಿ ರಿಸ ಪಸ ಮಪ ರಿಗ ಮಪ ಸಾನಿ ಪಮ ಜಗದ ನಂದ ತಾರಕ ಶತಿ ಪತಿನುತ ನಿಮದಹರ ನುರಾಜರಾಜರ ಗಥ ಸಾರಹಿತ ಜಗದ ನಂದ ಪಪನಿ ಪಪನಿ ಪಪ ಮ ಪ ನಿ ಪ ನಿ ಪ ಪ ಮ ಮ ಪ ಮ ನಿ ಪ ಮ ಸ ನಿ ಪ ಮ ಪ ಮ ಗ ಮ ಪ ಮ ರಿ ಸ ಪ ಮ ರಿ ಸ ನಿ ಪ ಮ ರಿ ಸ ಸ ನಿ ಪ ಮ ರಿ ಸ ಪ ಮ ಪ ಸ ನಿ ಸ ಪ ರಿ ಸ ರಿ ಸ ಮ ರಿ ಸ ಪ ಮ ರಿ ಸ ನಿ ಪ ಪ ಸ ನಿ ಪ ರಿ ಸ ಪ ನಿ ಪ ಮ ಜಗದ ನಂದ ತಾರಕ ಓಂಕಾರ. ಮೋದಿಯಿಂದ ಹೊಂಟಂದೆಯ ಮಾಡಿಕೊಂಡು ಮೋದಿಯಿಂದ ಹಾಗೆ ಮಧುಗ ಮತ್ತೆ ಹಾಕಿದ ಬಾಳೆಹಣ್ಣು ಕರ್ಪೂರಕ್ಕೊಂದು 5 ರೂಪಾಯಿಗೆ. ದಾನ ಧರ್ಮ ಮಾಡಲಿಕ್ಕೊಂದ್ 10 ರೂಪಾಯಿ ರೊಕ್ಕ ಬೇಕು. ಮುರಳಿಧಾರ ದೇವರಿಗೆ, ಮುರಳಿಧಾರ ದೇವರಿಗೆ ಮಾಡಿ ಬೇವಿನುಡಿಗೆ ಉಟ್ಟುಕೊಂಡು ಹೊಂಟರು ಮಾರಮ್ಮನ್ ಗುಡಿಗೆ. ಮೂರು ಕುಟ್ಟಂದ ಹೇಳದಿರು, ಚಾಡಿ ಮಾತ ಕೇಳದಿರು. ಮೂರು ಕುಟ್ಟಂದ್ ಹೇಳದಿರು, ಚಾಡಿ ಮಾತ ಕೇಳದಿರು. ಬಾಳ್ವ ಜನ ಹೇಳುವ ನಮಗೆ.
ಏನು ಭಾರಿ ತೊಂದರೆ ಆಗಿತ್ತು. ಇವತ್ತು ದೇವರು ಪರಮಾತ್ಮ ಯಾಗಿದ್ರು ಯಾವತ್ತೂ ಆಗಬೇಕಾಗಿತ್ತು. ಈ ರಾಜಕೀಯದಲ್ಲಿ ಈ ಒಕ್ಕಲಿಗರು ಪಡೆಯೋದು ಎಲ್ಲಿ ಸ್ವಾಮಿ? ಲಿಂಗಾಯತರು ಅವೆಲ್ಲವ ಆಗಬೇಕಾಯಿತು. ಎಲ್ಲ ಆಗೋದು ಸ್ವಾಮಿ, ಎಲ್ಲ ಒಟ್ಟಿನಲ್ಲಿ
ಕೊಡಿಸಿದ್ರು ಒಂದು ಊರಿನ ಋಣ ಅಂತ, ಊರಿನ ಜನಕ್ಕೆ ಒಂದು ಹೆಲ್ಪ್ ಮಾಡಿದರು.
ಮಾಡಿದ್ರು ಸ್ವಾಮಿ, ಮಾಡಿದ್ರು.
ನೀನು ಯಾರು ಮಾಡಿದ್ರು, ಯಾರೇ ಆಗಿದ್ರು ಆಗ್ತಿರ್ಲಿಲ್ಲ.
ಮಾಡೋಕ್ಕೆ ಸಾಧ್ಯವೇ ಇಲ್ಲ ಸ್ವಾಮಿ, ಮಾಡೋಕ್ಕೆ ಸಾಧ್ಯವೇ ಇರಲಿಲ್ಲ.
ಹೌದು, ನಿಜ.
ಹೋರಾಡ್ತೀವಿ. ಅದೆಲ್ಲ ಭಾಷಣ ಮಾಡಿದ್ರಲ್ಲ ಪಾಪ, ಅವ್ರ ಕಷ್ಟ ಹೇಳ್ಬಾರ್ದಂತೆ ನಮಗೆ ಗೊತ್ತಿಲ್ಲ.
ಹ್ಞೂ, ನಿಜ ನಿಜ.
ಭೈರಪ್ಪನ ಕಷ್ಟನ ಮನೆ ಮನೆಗೆ ಹೋಗಿ ಪಾಪ ಊಟ ಮಾಡ್ಕೊಂಡು ಎಲ್ಲ ಮಾಡಿ ಲೈಟಿಂಗ್ ಬೆಳ್ಕೊಂಡು ಹೋಗಿ ಈ ಮಟ್ಟಕ್ಕೆ ಬಂದವ್ರು ಸ್ವಾಮಿ ಅವರು ಅಂತಾರೆ.
ಹೌದು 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 ಹೌದು.
ಈಗ ನಮ್ಗೆ ಗೊತ್ತಿಲ್ಲ ಆ ವಿಚಾರ, ಆ ಥರ ಕಷ್ಟ.
ಇಲ್ಲ ಇಲ್ಲ, ಭಾಳ ಗ್ರೇಟು ಗ್ರೇಟ್.
ಹಾಂ, ಗ್ರೇಟ್ ಸ್ವಾಮಿ.
ಹ್ಞೂ.
ಹಾಂ.